ವಾನರ ಕುಲದೊಳು ಚಿತರ ಹೊತ್ತು ವಾನರ ಕುಲದೊಳು ತೋರಿತೋ ಮೇಲೆ ಮಹಾಘಾತ, ತೋರಿತೋ ಧರ್ಮವು ಸಂಘಾತ, ತೋರಿತೋ ಭಾವವು ಸಂಘಾತ, ತೋರಿತೋ ಭಾವವು ಸಂಘಾತ. ಲೀಲೆಯಲ್ಲಿ ಗಗನಕ್ಕೆ ನೆಗೆಯುತ್ತ ಸುಡುವನೋ ಲಂಕೆಯ ಹನುಮಂತ, ಸುಡುವನೋ ಲಂಕೆಯ ಸುಡುವನೋ ಲಂಕೆಯ ಸುಡುವನೋ ಲಂಕೆಯ ಹನುಮಂತ.
ಲಂಕೆಯ ಹನುಮಂತ, ಲಂಕೆಯ ಹನುಮಂತ, ಲಂಕೆಯ ಹನುಮಂತ, ಸುಡುವನು ಲಂಕೆಯ ಹನುಮಂತ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯ ಕಿಂ ತವ ರಾಮದೂತ ದಯಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಪ್ರಳಯ ಕಾಲದ ರುದ್ರನ ಹಾಗೆ ಲಂಕೆಯನ್ನು ಸುಟ್ಟು ಬಾಲವನ್ನು ಸಮುದ್ರದಲ್ಲಿ ಅದ್ದಿ ಚೂಡಾಮಣಿಯನ್ನು ರಾಮನಿಗೆ ಕೊಟ್ಟು ಅವನ ಪ್ರೀತಿ ಎಂಬ ಆಲಿಂಗನವನ್ನು ಪಡೆದು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿದರು. ರಾಮನ ಸೈನ್ಯ ಲಂಕೆಗೆ ಬಂತು. ಭಯಂಕರವಾದ ಯುದ್ಧ ಪ್ರಾರಂಭವಾಯಿತು. ದೇವಾಂತಕ ನರಾಂತಕರು ಮರಣ ಹೊಂದಿದರು. ರಾವಣನಿಗಾದ ವಿಸ್ಮಯ ಇದು. ಯಾವನು ದೇವನಿಗೆ ಅಂತಕನೋ ಅವನು ದೇವಾಂತಕ. ಹಾಗಾದ್ರೆ ಅವನ ಮರಣವೂ ಆಯಿತು. ಇವನು ನರನೇ ಆಗಿದ್ರೆ ನರಾಂತಕನಿಂದ ಮರಣವಾಗಬೇಕಾಗ್ತದೆ. ನರನೂ ಅಲ್ಲ, ದೇವಾಂತಕ ನರಾಂತಕರ ಮರಣ. ಒಂದರ ಹಿಂದೆ ಒಂದೊಂದಾಗಿ ಸಾಗಿತು ಹೆಣಗಳ ಮೆರವಣಿಗೆ. ಇದು ದೇವಾಂತಕನದು, ಇದು ನರಾಂತಕನದು, ಇದು ಕುಂಭಕರ್ಣನ ಹೆಣ, ಇದು ಇಂದ್ರಜಿತುವಿನ ಹೆಣ ಬಂತು. ನೋಡ್ತಾ ಇದ್ದಾರೆ. ಸ್ವಯಂ ರಾವಣನೇ ತನ್ನ ಸಾಮರ್ಥ್ಯವನ್ನು ನಂಬಿ ಯುದ್ಧಕ್ಕೆ ಇಳಿದಿದ್ದಾನೆ. ಈ ಯುದ್ಧದ ಮಹಿಮೆ ಅಪಾರವಾದದ್ದು. ದೇವತೆಗಳು ರಾಮನ ಪಕ್ಷದಲ್ಲಿ ನಿಂತು ಕಂಗಾಲಾಗಿ ಭೂಮಿಯ ಮೇಲೆ ನಿಂತು ಯುದ್ಧ ಮಾಡುವ ರಾಮನಿಗಾಗಿ ಇಂದ್ರ ಸ್ವಯಂ ರಥವನ್ನು ಕಳಿಸಿಕೊಟ್ಟಿದ್ದಾನೆ. ಮಾತಲಿಯೇ ರಥದಲ್ಲಿ ಕುಳಿತಿದ್ದಾನೆ. ಅಮೃತವೂ ಇರಬಹುದಲ್ಲಿ, ಆದರೆ ರಾಮ ರಥವನ್ನು ಏರಲಿಲ್ಲ. ಆದರೆ ಆ ಇಡೀ ವಾನರ ಸಮೂಹ ಪ್ರಾರ್ಥನೆ ಮಾಡಿದಾಗ ರಾಮ ರಥಾರೂಢನಾಗಿ ಯುದ್ಧ ಮಾಡಿದ ರಾವಣನಲ್ಲಿ. ರಾವಣನಿಗೆ ಗೆಲುವು ಕಾಣ್ತಾ ಇಲ್ಲ. ಅಗತ್ಯರು ಬಂದರು. ರಾಮನಿಗೆ ಗುಹ್ಯಾದಿ ಗುಹ್ಯವಾದಂತಹ ಆದಿತ್ಯ ಹೃದಯವನ್ನು ಬೋಧಿಸಿದರು. ಆದಿತ್ಯ ಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ ಜಯಾವಹಂ ಜಪೇ ನಿತ್ಯಂ ಅಕ್ಷಯಂ ಪರಮಂ ಶುಭಂ. ಆ ಮೂರು ಬಾರಿ ಆಚಮನ ಮಾಡಿ ಯುದ್ಧರಂಗದಲ್ಲಿ ತ್ರಿರಾಚಮ್ಯ ಶುಚಿರ್ಭೂತ್ವ ಧನುರಾದಯ ವೀರ್ಯವಾನ್ ಆದಿತ್ಯಂ ಪ್ರೇಕ್ಷ ಯುದ್ಧ ಮಾಡಿದ ನಂತರ ರಾಮ ರಾಮ ರಾಮನವನ ಬಾಣಕ್ಕೆ ಒಂದೊಂದು ತಲೆಯನ್ನು ಕತ್ತರಿಸುವುದು ಸಮಸ್ಯೆಯಾದ ಕಾರಣದಲ್ಲಿ ಅವನ ವಕ್ಷಸ್ಥಲವನ್ನು ಭೇದಿಸಿ ಅಲ್ಲಿರುವ ಅಮೃತವನ್ನ ಹೊರ ತೆಗೆದು ರಾವಣನನ್ನು ರಾಮ ಕೊಂದ. ಇದು ರಾಮಲೀಲೆ. ದಿವಿಜರು ಹೇಳ್ತಾ ಇದ್ದಾರೆ, ಇದು ರಾಮಲೀಲೆ.
ದಿವಿಜರೇ ಇದೋ ರಾಮಲೀಲೆ, ದಿವಿಜರೇ ಇದೋ ರಾಮಲೀಲೆ, ಧರೆಯೊಳು ರಾವಣವಧೆಯಿದುವೆ, ಧರೆಯೊಳು ರಾವಣವಧೆಯಿದುವೆ.
ರಾಮಲೀಲೆ ಇದುವೇ ರಾವಣ ಇದುವೇ,
ದಿವಿಜರೇ ಇದೋ ರಾಮಲೀಲೆ, ಧರೆಯೊಳು ರಾವಣವಧೆಯಿದುವೆ, ಧರೆಯೊಳು ರಾವಣವಧೆಯಿದುವೆ.
ರಾವಣ ಇದುವೇ, ರಾವಣ ಇದುವೇ,
ದಶ ದಿಶೆಗಳ ಮುಖ ಮರಳಿ ಅರಳಿತು, ಕಂಬರಹಿತ ಗತಿ ಧರಣಿಗೆ ದೊರಕಿತು, ರವಿ ಪ್ರಭೆಗೆ ತಾ ಸ್ಥಿರತೆಯು ಮರಳಿತು. ಸಂದಿತೈ ಮಹಾಭಾಗ್ಯ ವೇಳೆ, ಸಂದಿತೈ ಮಹಾಭಾಗ್ಯ ವೇಳೆ, ಧರೆಯು ರಾವಣವಧೆಯಿದುವೆ, ಧರೆಯು ರಾವಣವಧೆಯಿದುವೆ.
ರಾವಣ ಇದುವೇ,
ಸಾಧು ಸಾಧು ಎಂದೆನ್ನುವರು ಮುನಿವರ, ನುಡಿಯುವುದು ಕಿನ್ನರ ವಾದ್ಯವು ಸುಮಧುರ, ಹರಡಿತು ಎಳೆಯೊಳು ಪ್ರಮೋದ ನಿರ್ಭರ. ಅಳಿದನೈ ಸುರನರಿ ಪೂರರೇ, ಅಳಿದನೈ ಸುರನರಿ ಪೂರರೇ, ಧರೆಯೊಳು ರಾವಣವಧೆಯಿದುವೆ, ಧರೆಯೊಳು ರಾವಣವಧೆಯಿದುವೆ.
ರಾವಣ ವಧೆ ಇದುವೇ, ರಾವಣ ವಧೆ ಇದುವೇ.
ಉಚ್ಚ ಸ್ವರದಲ್ಲಿ ಎನ್ನಿರಿ ಜಯ ಜಯ, ಚೆಲ್ಲಿ ಕಲ್ಪತರು ಸುಮನಸ ಸಂಚಯ. ಉಚ್ಚ ಸ್ವರದಲ್ಲಿ ಎನ್ನಿರಿ ಜಯ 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 ಜಯ.
ಜಯ ಜಯ
ಉಚ್ಚ ಸ್ವರದಲ್ಲಿ ಎನ್ನಿರಿ ಚೆಲ್ಲಿ ಕಲ್ಪತರು ಸುಮನಸ ಸಂಚಯ.
ಎನ್ನಿರಿ ಜಯ ಜಯ,
ವಿಸುತಿ ರತ್ನ ಭೂಷಣ ಮಣಿಮಯ, ಜಯ ಶ್ರೀ ಒಲಿವಳು ಸತ್ಯಕ್ಕೆ ಸಲೆ, ಜಯ ಶ್ರೀ ಒಲಿವಳು ಸತ್ಯಕ್ಕೆ ಸಲೆ, ಧರೆಯೊಳು ರಾವಣ ವಧೆಯಿದುವೆ ಧರೆಯೊಳು, ರಾವಣ ವಧೆಯಿದುವೆ.
ರಾವಣ ವಧೆ ಇದುವೇ ಧರೆಯೊಳು.
ರಾಮ ರಾಮ ನಿವ ಧರ್ಮಪರಾಯಣ, ಚಕ್ರಾಯುಧ ನಿವ ಶ್ರೀನಾರಾಯಣ. ಶ್ಯಾಮ ರಾಮ ನಿವ ಧರ್ಮಪರಾಯಣ, ಚಕ್ರಾಯುಧ ನಿವ ಶ್ರೀನಾರಾಯಣ. ಜಗದುತ್ಪಾದಕ ತ್ರಿಭುವನ ಜೀವನ, ಬಂದನೈ ಮಾನವ ರೂಪದಲ್ಲೇ, ಬಂದನೈ ಮಾನವ ರೂಪದಲ್ಲೇ. ಜಯ ಜಯ ರಾಜ ರಾಮನಿಗೆ, ಜಯ ರಾಜ ರಾಮನಿಗೆ.
ಜಯ ಜಯ ರಾಜ ರಾಮನಿಗೆ.
ಇವನೇ ವಿಷ್ಣು ಕಮಲೆಯ ಸೀತೆ, ಇವನೇ ವಿಷ್ಣು ಕಮಲೆಯ ಸೀತೆ.
ವಿಷ್ಣು ಕಮಲೆಯ ಸೀತೆ
ಆ ಇವನೇ ವಿಷ್ಣು ಕಮಲೆಯ ಸೀತೆ, ಸ್ವಯಂ ಜ್ಞಾತವೀರೇ ಸರ್ವಜಗತ್ತೆ, ಜಗದ ಹಿತಕ್ಕೆ ಯುದ್ಧವೆಸಗುತ್ತೆ.
ಕಮಲೆಯ ಸೀತೆ
ತೋರ್ಪನೈ ಅತುಲ ರಾಮಲೀಲೆ, ತೋರ್ಪನೈ ಅತುಲ ರಾಮಲೀಲೆ, ಧರೆಯೊಳು ರಾವಣ ವಧೆಯಿದುವೆ, ಧರೆಯೊಳು ರಾವಣ ವಧೆಯಿದುವೆ.
ರಾವಣ ವಧೆ ಇದುವೇ ಎಲೆ ರಾವಣ ವಧೆ ಇದುವೇ
ದಿವಿಜರೇ ಇದು ರಾಮಲೀಲೆ, ಧರೆಯೊಳು ರಾವಣ ವಧೆಯಿದುವೆ, ಧರೆಯೊಳು ರಾವಣ ವಧೆಯಿದುವೆ, ಧರೆಯೊಳು ರಾವಣ ವಧೆಯಿದುವೆ.
ಎಲೆ ರಾವಣ ವಧೆ ಇದುವೇ. ಬೋಲೋ ಶ್ರೀರಾಮಚಂದ್ರ ಮಹಾರಾಜ ಕಿ ಜೈ. ರಾವಣ ವಧೆಯ ನಂತರ ವಿಭೀಷಣನಿಗೆ ಪಟ್ಟವನ್ನು ಕಟ್ಟಿ ಭರತನಿಗೆ ಕೊಟ್ಟ ಮಾತಿನ ಹಾಗೆ ರಾಜ್ಯ ಪ್ರವೇಶವನ್ನು ಮಾಡಿದ ರಾಮ. ಇದು ಇನ್ನೊಂದು ಸಂತೋಷದ ಕ್ಷಣ. ದೇವತೆಗಳು ಕೂಡ ರಾವಣ ವಧೆಯನ್ನು ಕಂಡು ಸಂಭ್ರಮಿಸಿದ ಕಾಲಕ್ಕೆ ಇಡೀ ಅಯೋಧ್ಯೆಯ ಜನ ರಾಮನನ್ನು ಸ್ವಾಗತಿಸಿದರು, ಸಂತೋಷಪಟ್ಟರು. ನಾವು ಆ ಸಂತೋಷವನ್ನು ಕೇಳೋಣ ಭಾಗ್ಯಗಳ.
ಪುಷ್ಪಕಯಾನದಲ್ಲಿಂದ ಇಳೀತೋ ಸ್ವರ್ಗ ಸೌಖ್ಯ ಸಾಕಾರ, ಸ್ವರ್ಗ ಸೌಖ್ಯ ಸಾಕಾರ. ತ್ರಿವಾರ ಜಯ ಜಯಕಾರ ರಾಮ, ತ್ರಿವಾರ ಜಯ ಜಯಕಾರ ರಾಮ, ತ್ರಿವಾರ ಜಯ ಜಯಕಾರ ಜಯ ಜಯಕಾರ. ಪುಣ್ಯ ಸಲಿಲೆ ನಿನಗೆ ಸರಿಯು, ದೀರ್ಘಾಯುಷ್ಯವ ಚಿಂತಿಪನದಿಯು. ಪುಳಕಿತ ಪೃಥ್ವಿ ಪುಳಕಿತ ವಾಯು, ಪುಳಕಿತ ಪೃಥ್ವಿ ಪುಳಕಿತ ವಾಯು, ಇಂದುಗಧಲ್ಯೆ ತೆರದಿ ಅಯೋಧ್ಯ ನಗರಿಗಹುದು ಉದ್ಧಾರ, ನಗರಿಗಹುದು ಉದ್ಧಾರ. ತ್ರಿವಾರ ಜಯ ಜಯಕಾರ ರಾಮ, ತ್ರಿವಾರ ಜಯ ಜಯಕಾರ ರಾಮ.
ಕೆಳವ
ಶಿವಚಾಪದ ಪರಿ ಶಿವಚಾಪದ ಪರಿ ವಿರಹವು ಭಂಗ, ಸ್ವಯಂವರದ ತೆರ ಸಮಯದ ಲಂಕಾ, ಶಿವಚಾಪದ ಪರಿ ವಿರಹದ ಲಂಕಾ, ಸ್ವಯಂವರದ ತೆರ ಸಮಯದ ಲಂಕಾ. ಅಯೋಧ್ಯೆಗೊದಗಿತು ಮಂಗಳ ಸಂಗ, ಅಯೋಧ್ಯೆಗೊದಗಿತು ಮಂಗಳ ಸಂಗ, ನಿಮಗೆ ಸಮರ್ಪಿತ ಆನಂದಾಶ್ರುವಿದೋ ಸ್ನೇಹಮಯ ಹಾರ, ಇದೋ ಸ್ನೇಹಮಯ ಹಾರ.
ಮಂಗಳ ಸಂಗ
ತ್ರಿವಾರ ಜಯ ಜಯಕಾರ ರಾಮ, ತ್ರಿವಾರ ಜಯ ಜಯಕಾರ ರಾಮ.
ರಾಮ.
ನಿಮ್ಮ ನಯನದ ಪಾವನ ಸ್ಪರ್ಶ ನೀಡುವುದೇ ಮಗನು ಉತ್ಸವ ವರ್ಷ.
ನಿನ್ನ ನಯನದ ಪಾವನ ಸ್ಪರ್ಶ ನೀಡುವುದೇ ಮಗನು ಉತ್ಸವ ವರ್ಷ. ಮರೆಯಿತು ಮನದಲ್ಲಿ ಚತುರ್ದಶ ವರ್ಷ, ಮರೆಯಿತು ಮನದಲ್ಲಿ ಚತುರ್ದಶ ವರ್ಷ. ಸುಸಜ್ಜ ಮಗುದೇ ತವ ಸಿಂಹಾಸನ ಪ್ರಭೋ ಮಾಡು ಸ್ವೀಕಾರ, ಪ್ರಭೋ ಮಾಡು ಸ್ವೀಕಾರ. ತ್ರಿವಾರ ಜಯ ಜಯಕಾರ ರಾಮ, ತ್ರಿವಾರ ಜಯ ಜಯಕಾರ ರಾಮ. ಪುತ್ರ ಕಾಮನೆ ಪೂರ್ತಿಗೊಳಿಸಲಿ ರಾಮರಾಜಯು ನಗರದಿ ಬೆಳಗಲಿ. ತಾಯಿ ಕೌಸಲ್ಯೆ ಇದನ್ನು ತಿಳಿಯಲಿ, ತಾಯಿ ಕೌಸಲ್ಯೆ ಇದನ್ನು ತಿಳಿಯಲಿ, ಭೋಗಿಸುವುದು ನೀ ರಾಣಿಯೊಡನೆ ಪರಂಪರೆಯ ಅಧಿಕಾರ, ಪರಂಪರೆಯ ಅಧಿಕಾರ. ತ್ರಿವಾರ ಜಯ ಜಯಕಾರ ರಾಮ, ತ್ರಿವಾರ ಜಯ ಜಯಕಾರ ರಾಮ. ರಾಮರಾಜ್ಯ ತಾನಿರೆ ಭೂಮಿಯಲ್ಲಿ, ಕಳಂಕ ಕೇವಲ ಚಂದ್ರ ಕರೆಯಲಿ. ರಾಮರಾಜ್ಯ ತಾನಿರೆ ಭೂಮಿಯಲ್ಲಿ, ಕಳಂಕ ಕೇವಲ ಚಂದ್ರ ಕರೆಯಲಿ. ಕಾಡಿಗೆ ತೀಡಿದೆ ಸ್ತ್ರೀನಯನದಲ್ಲಿ, ಕಾಡಿಗೆ ತೀಡಿದೆ ಸ್ತ್ರೀನಯನದಲ್ಲಿ. ಅಯೋಧ್ಯೆಯಲ್ಲಿ ನಿಜ ಆಕಾರ ಪಡೆಯಲಿಹುದು ಸುವಿಚಾರ, ಪಡೆಯಲಿಹುದು ಸುವಿಚಾರ. ತ್ರಿವಾರ ಜಯ ಜಯಕಾರ ರಾಮ, ತ್ರಿವಾರ ಜಯ ಜಯಕಾರ ರಾಮ, ತ್ರಿವಾರ ಜಯ ಜಯಕಾರ. ಯೋಗ್ಯ ಸಮಯ ಮಳೆಗರೆಯಲಿ ಜಲಧರ, ಸಸ್ಯಶಾಲಿನಿ ಧರಾ ನಿರಂತರ.
ಕಾಲೋ ವರ್ಷತಿ ಪಂಚ.
ಸೇವಾರತ ಜನ ಸ್ವಧರ್ಮ ತತ್ಪರ, ಸ್ವಧರ್ಮ ತತ್ಪರ. ಶಾಂತಿ ಶಾಂತಿ ಮುನಿ ವಾಂಛಿತ, ಪಡೆಯಲಿಲ್ಲು ಸಾಕಾರ. ಶಾಂತಿ ಶಾಂತಿ ಮುನಿ ವಾಂಛಿತವು, ಶಾಂತಿ ಶಾಂತಿ ಮುನಿ ವಾಂಛಿತವು, ಪಡೆಯಲಿಲ್ಲು ಸಾಕಾರ, ಪಡೆಯಲಿಲ್ಲು ಸಾಕಾರ. ತ್ರಿವಾರ ಜಯ ಜಯ ರಾಮ ತ್ರಿವಾರ ಜಯ ಜಯಕಾರ ಜಯ ಜಯಕಾರ ಜಯ ಜಯಕಾರ.
ಗೊತ್ತನ? ರಾಮೋ ರಾಜಮಣಿ ಸದಾ ವಿಜಯತೆ ರಾಮಂ ರಮೇಶಂ ಭಜೆ. ರಾಮೇಣಾಭಿಹತ ನಿಶಾಚರ ಚಮೂ ರಾಮಾಯ ತಸ್ಮೈ ನಮಃ. ರಾಮಾನ್ ನಾಸ್ತಿ ಪರಾಯಣಂ ಪರತರಂ ರಾಮಸ್ಯ ದಾಸೋಸ್ಮ್ಯಹಂ. ರಾಮೇ ಚಿತ್ತಲಯಃ ಸದಾ ಭವತು ಮೇ ಭೋರಾಮ ಮಾಮುದ್ಧರ. ಶಿವಕೃಪೆಯ ಆಶ್ರಯದಲ್ಲಿ ಇಷ್ಟು ಹೊತ್ತು ರಾಮಕಥೆಯನ್ನು ಮಾಡುವುದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಾವು ಇಲ್ಲಿ ಪ್ರಸ್ತುತಪಡಿಸಿದ ಈ ಕಥೆಯಲ್ಲಿ ಎಷ್ಟೋ ಲೋಪಗಳಾಗಿವೆ, ಎಷ್ಟೋ ತಪ್ಪುಗಳೂ ಆಗಿರಬಹುದು. ಆದರೆ ಮಕ್ಕಳು ತಾಯಿಗೆ ಸಮರ್ಪಿಸುವ ಹಾಗೆ ಈ ಇಡೀ ಕಥೆಯನ್ನ ಚಾತುರ್ಮಾಸ ವ್ರತದಲ್ಲಿದ್ದಂತಹ ನಮ್ಮ ಕುಲ ಕುಲಗುರುಗಳಾದಂತಹ ರಾಘವೇಶ್ವರ ಭಾರತಿಗಳ ಶ್ರೀಚರಣಕ್ಕೆ ಈ ಕಥಾಮೃತವನ್ನು ನಾವು ಸಮರ್ಪಿಸ್ತೇವೆ. ಎಲ್ಲರಿಗೂ ನಮಸ್ಕಾರ. ಸರಿ ಅತನ ಗಂಟೆ
ನೀವು ಅಭಿವಂದನೆ ಹೇಳಿದ್ರಿ, ನನ್ನನ್ನು ಅಭಿನಂದನೆ.
ಹೇಳು ಹೇಳು. ಅದೇ
ವೇದಿಕೆಗೆ ನಮಸ್ಕಾರ.
ಇದಾಯ್ತು.
ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ.
ನಮಾಮ್ಯಹಂ.
ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ.
ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ.
ಇವತ್ತು ಇಷ್ಟು ಹೊತ್ತು ನಾವು ತ್ರೇತಾಯುಗಕ್ಕೆ ಹೋಗಿದ್ವಿ. ಈ ತ್ರೇತಾಯುಗಕ್ಕೆ ನಮ್ಮನ್ನ ಕೊಂಡೊಯ್ದ ಈ ನಾಲ್ವರನ್ನು ಅಭಿನಂದಿಸುವ ಸುಸಮಯ ಇದು. ಗೀತರಾಮಾಯಣ ಹೇಳೋದು ಎಲ್ಲರಿಗೂ ಕೇಳ್ತಾರೆ. ಗೀತರಾಮಾಯಣ ಅಂದ್ರೆ ಶ್ರೀಪಾದಲ್ಲ ಅಂತ ಕೇಳ್ತಾರೆ ಎಲ್ಲರೂ. ಅಷ್ಟು ಜನಜನಿತವಾಗಿದೆ ಇದು. ಕಾರಣ ಬಹುಶಃ ಈಗ ನಲವತ್ತು ವರ್ಷಗಳಿಂದ ಇವರು ಗೀತರಾಮಾಯಣವನ್ನ ಮಾಡ್ತಾ ಇದ್ದಾರೆ, ಯಾವುದೇ ಪ್ರಚಾರ ಇಲ್ಲದೆ. ಆರಕ್ಕೆ ಏರಲಿಲ್ಲ, ಮೂರಕ್ಕೆ ಇಳಿಯಲಿಲ್ಲ. ಮೂರು ಜನ ಇದ್ದರೂ ಸಹ ಸಂಪೂರ್ಣ ಗೀತರಾಮಾಯಣವನ್ನ ಮಾಡಿ ಬಂದವರು ನನ್ನ ಅಣ್ಣ. ಇವತ್ತು ರಕ್ಷಾಬಂಧನದ ದಿವಸ, ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ನನ್ನ ಅಣ್ಣ ಇಲ್ಲಿ ಬಂದು ಕುಳಿತು ಗೀತಾರಾಮಾಯಣವನ್ನ ಪ್ರಸ್ತುತಿ ಮಾಡಿ ನಮ್ಮೆಲ್ಲರನ್ನ ಪುನೀತರನ್ನಾಗಿ ಮಾಡಿದ್ದಾರೆ. ರಾಮನ ನಾಮವನ್ನ ಎಷ್ಟು ನೆನೆದರೂ ಕಡಿಮೆ. ಹಾಗೆಯೇ ಶ್ರೀಪಾದಣ್ಣನ ಗೀತರಾಮಾಯಣವನ್ನು ಕೂಡ ಎಷ್ಟು ಕೇಳಿದರೂ ಇವತ್ತು ಹೊಸದೇ ನಮಗೆ. ಅಷ್ಟು ಖುಷಿ ಆಗ್ತದೆ, ತುಂಬಾ ಖುಷಿ ಆಗ್ತದೆ ನನಗೆ. ತುಂಬಾ ತುಂಬಾ ತುಂಬಾ. ನನಗೀಗ ಅರವತ್ತೊಂದು ವರ್ಷ, ಅರವತ್ತೊಂದು ವರ್ಷಕ್ಕಾದರೂ ನನ್ನ ಮನೆಯಲ್ಲಿ ನಾನು ಗೀತರಾಮಾಯಣವನ್ನ ಒಮ್ಮೆ ಮಾಡಿಸಿದ ಸಂತೃಪ್ತಿ ನನಗಿದೆ. ತುಂಬಾ ಖುಷಿಯಾಗಿದೆ. ನನ್ನ ತಂದೆಯವರು ಸಹ ಸುಂದರಕಾಂಡ ರಾಮಾಯಣವನ್ನ ಇದೇ ರೀತಿ ಶ್ರೀಪಾದಣ್ಣ ಹೇಗೆ ಗೀತರಾಮಾಯಣವನ್ನ ಮಾಡ್ತಾ ಇದ್ನೋ ಅದೇ ರೀತಿ ಪಾರಾಯಣವನ್ನ ಸಾವಿರಾರು ಸಾವಿರಾರು ಮನೆಗಳಲ್ಲಿ ಹೋಗಿ ಸಹಸ್ರ ಸಹಸ್ರ ಸುಂದರಕಾಂಡ ರಾಮಾಯಣವನ್ನ ಮಾಡಿದವರು. ಕ್ಷಣ ಕ್ಷಣಕ್ಕೂ ಶ್ರೀರಾಮನನ್ನ ಜಪಿಸುತ್ತಾ ಇದ್ದವರು ಅವರು. ಹಾಗಾಗಿ ಈ ಶ್ರೀರಾಮನ ಜೊತೆಗಿನ ನಮ್ಮ ಬಂಧವು ಇವತ್ತು ತುಂಬಾ ಗಟ್ಟಿಯಾಯಿತು, ತುಂಬಾ ಸಂತೋಷವಾಗಿದೆ. ಈ ಸಂದರ್ಭದೊಳಗೆ ಶ್ರೀಪಾದಣ್ಣನನ್ನ ಸನ್ಮಾನಿಸ್ಬೇಕು ಅಂತ ನನ್ನ ಯಜಮಾನರ ಹತ್ರ ಕೇಳ್ಕೊಳ್ತೇನೆ. ಬೇಕು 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 ರಾಮನ ಪ್ರಸಾದ.
ರಾಮ ಪ್ರಸಾದ.
ಇದು ಯಾವಾಗಲೂ ಮಾಡ್ಬೇಕು ಅಂತಂದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ, ನೂರಾರು ವಿಘ್ನಗಳು ಬರ್ತವೆ. ಆದ್ರೆ ಕೂಡಿ ಬಂದಿದೆ. ಇವತ್ತು ಉಪಕರ್ಮ ಇತ್ತು, ನನ್ನ ಮೊಮ್ಮಗನ ಉಪನಯನ ಆಗಿದ್ದು ಉಪಕರ್ಮದ ಕಾರ್ಯಕ್ರಮವೂ ನಡೆದಿದೆ. ಈ ಸಂದರ್ಭದೊಳಗೆ ಹ್ಮ್ ಬಹಳ ಒಳ್ಳೆಯ ಕೆಲಸ ಆಯ್ತು, ತುಂಬಾ ಸಂತೋಷ ಆಗ್ತಾ ಇದೆ.
ರಾಮನ ಮಾಡು.
ಅದು ಇನ್ನು ರಾಮಾಯಣದ ಹಾಡುಗಳನ್ನ ಇವರ ಇಂಪಾದ ಸ್ವರದಲ್ಲಿ ಕೇಳಿದ್ವಿ. ಇದರ ನಿರೂಪಣೆಗಾಗಿ ಬಂದವರು ಹ್ಮ್ ಮತ್ತೆ ತಬಲಾ ವಾದಕರಾಗಿ ಬಂದವರು ಇಬ್ರು. ಈಗ ಎರಡು ಕಣ್ಣುಗಳಲ್ಲಿ ಯಾವ ಕಣ್ಣು ನಿಮ್ಗೆ ಆ ಅಡ್ಡಿಲ್ಲ ಅಂತ ಕೇಳಿದ್ರೆ ಹೇಗೆ ಹೇಳೋದು, ಹಾಗೆ ನಮ್ಮ ಡಾಕ್ಟರ್ ಜಿ ಎಲ್ ಹೆಗಡೆ ಅವರು ಮತ್ತೆ ಡಾಕ್ಟರ್ ಜಿ ಕೆ ಹೆಗಡೆ ಅವರು ಇಬ್ಬರು ಕೂಡ ನಮ್ಮ ಕುಟುಂಬದ ಅತೀ ಆಪ್ತರಲ್ಲಿ ಒಬ್ರು, ಅತೀ ಆಪ್ತರಲ್ಲಿ ಒಬ್ರು. ತುಂಬಾ ಸಂತೋಷ ಆಗಿದೆ. ಎಷ್ಟು ತಮ್ಮ ಮನೆಯದೇ ಕಾರ್ಯಕ್ರಮ ಅನ್ನುವ ಒಂದು ಪ್ರೀತಿಯಿಂದ ಬಂದು ಎಷ್ಟು ಸುಂದರವಾಗಿ ಈ ಸಮಯ ಅವರಿಗೇನು ಸಾಲದು, ಇನ್ನೂ ಬೇಕಾಗಿತ್ತು. ಆದರೆ ಏನ್ ಮಾಡೋದು, ಅವರವರ ಸಾಂಸಾರಿಕ ಬಂಧಗಳು ಎಳಿತಾ ಇರ್ತದೆ, ಹೋಗ್ಬೇಕಾಗ್ತದೆ, ಅನಿವಾರ್ಯತೆ ಇರ್ತದೆ, ನಮಗೂ ಗೊತ್ತಿದೆ. ಇನ್ನೊಂದು ದಿವಸ ಸುದೀರ್ಘವಾದ ಗೀತಾ ರಾಮಾಯಣವನ್ನ ಇವರ ಬಾಯಿಯಿಂದ ಕೇಳುವ ಯೋಗ ನಮಗೆಲ್ಲ ಒದಗಿ ಬರಲಿ ಅಂತ ಆಶಿಸ್ತೇನೆ. ಆ ಶ್ರೀಯುತ ಜಿ ಎಲ್ ಹೆಗಡೆ ಸರ್ ಅವರನ್ನ ಸನ್ಮಾನಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಇಲ್ಲಿಯವರು ಹೇಳ್ತಾರೆ, ನೀವು ಹಿಂಗ್ ಮಾಡಿದ್ರೆ
ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್. ಇನ್ನು ಡಾಕ್ಟರ್ ಜಿ ಕೆ ಹೆಗಡೆ ಅವರು, ಹರಿಕೇರಿಯವರು ಎಲ್ಲರಿಗೂ ಪರಿಚಿತರೇ. ನನಗೆ ಅವನು ಪುಟಿ ಮಾವ. ನಾನು ಚಿಕ್ಕವಳಿರುವಾಗಿದ್ದಳು ಕೂಡ ಅವರ ಕುಟುಂಬದ ಸಂಪರ್ಕದಲ್ಲಿದ್ದವಳು. ಅವರ ಮನೆಯ ಮೂರು ಜನರಿಗೆ ಅಲ್ಲದೆ ನಾಲ್ಕು ಜನರಿಗೆ ಅನ್ನ ಮಾಡಿದರೆ ಅಲ್ಲಿ ನಾನಿರ್ತಿದ್ದೆ. ಅಷ್ಟು ಯಾರು ನಿಮ್ಗೆ ಏನ್ ಸಂಬಂಧ ಇವರು ಅಂತ ಕೇಳಿದ್ರೆ ಅವ್ರು ಏನ್ ಹೇಳ್ತಿದ್ರೋ ಗೊತ್ತಿಲ್ಲ, ನನ್ಗವರು ಮಾವ ಅಂತ ಹೇಳ್ತಿದ್ದೆ ನಾನು. ಅಷ್ಟು ಖುಷಿ ಆಗ್ತದೆ ಅವರು ಇವತ್ತು ಬಂದು ಎಷ್ಟು ಚೆನ್ನಾಗಿ ಅವರೆಲ್ಲ ಇಂತಹ ವೇದಿಕೆಗಳಲ್ಲಿ ಬಂದು ತಬಲಾ ನುಡಿಸ್ಬೇಕು ಅಂತ ಇಲ್ಲ, ದೊಡ್ಡ ದೊಡ್ಡ ವೇದಿಕೆಗಳು ಅವರಿಗಾಗಿ ಇವೆ. ಆದರೂ ಕೂಡ ಎಷ್ಟು ಖುಷಿಯಿಂದ ಬಂದು ಅವರು ನಿರೂಪಣಕಾರರಾಗಿಯೂ ಕೂಡ ಗೀತಾ ರಾಮಾಯಣದಲ್ಲಿ ಅನೇಕ ಕಡೆಗೆ ಶ್ರೀಪಾದಣ್ಣನ ಜೊತೆಗೆ ಹೋಗಿದ್ದಾರೆ. ಈ ರಾಮಾಯಣವನ್ನ ತುಂಬಾ ಚೆನ್ನಾಗಿ ನಿರೂಪಿಸ್ಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಈಗ ವೇದಿಕೆಗೆ ಬರಬೇಕು, ನಮ್ಮ ಸನ್ಮಾನವನ್ನ ಸ್ವೀಕರಿಸಬೇಕು, ನಮ್ಮನ್ನ ಆಶೀರ್ವದಿಸಬೇಕು ಅಂತ ಕೇಳ್ಕೊಳ್ತೇನೆ. ಹ್ಮ್ ಧನ್ಯವಾದಗಳು. ಹಾಗೆ ನಮ್ಮ ಮನೆಯ ಅಳಿಯ, ನಮ್ಮ ಭಾವ, ನಮ್ಮ ಮನೆಯವರ ಕಿರಿಯ ಸಹೋದರಿಯ ಗಂಡ ಹೇರಂಬ ಹೆಗಡೆಯವರು. ಅವರು ಭಾವನಾ ಜೀವಿ. ನೀವು ಅವರು ತಾಳವನ್ನ ನುಡಿಸ್ತಾ ಇರುವಾಗ ನೀವೆಲ್ಲ ಅವರನ್ನ ಗಮನಿಸಿರ್ಬೇಕು. ಅವರು ಇಲ್ಲಿ ಇರ್ಲಿಲ್ಲ, ಅವರು ಅಯೋಧ್ಯೆಯಲ್ಲಿ ಇದ್ರು. ಅವರು ಅಷ್ಟು ತಲ್ಲೀನರಾಗಿ ಅವರು ಈ ಭಕ್ತಿಯಿಂದ ಇರ್ತಾರೆ. ಭಜನೆಯನ್ನು ಮಾಡುವಾಗಲೂ ಸಹ ಹಾಗೆ. ತುಂಬಾ ಖುಷಿ ಆಯ್ತು ಬಂದು ಎಷ್ಟು ಚೆನ್ನಾಗಿ ತಾಳವನ್ನ ನುಡಿಸ್ಕೊಟ್ಟಿದ್ದಾರೆ. ದಯವಿಟ್ಟು ಬರ್ಬೇಕು, ಇಲ್ಲಿ ಒಂದ್ ಶಾಲನ್ನಾದ್ರೂ ಹೊದಿಸ್ಕೊಂಡೋಗಿ ಬನ್ನಿ.
ನಾನು ಕಾರ್ಯಕ್ರಮ ಕರೆಗ ಎಲ್ಲಿದ್ದೀರಿ? ಇಲ್ಲಿ ಇಲ್ಲಿ ಗೀತ ರಾಮಾಯಣ.
ಹಾಗೆ ಬಂದ ಪ್ರೇಕ್ಷಕರೆಲ್ಲರೂ ಒಂದು ಫೋನ್ ಕರೆಗೆ ಹೋಗೊಟ್ಟು ಅಥವಾ ದಾರಿಯಲ್ಲಿ ಸಿಕ್ಕಿದಾಗ ಹೇಳಿದ ಮಾತಿಗೆ ಹೋಗೊಟ್ಟು ಖುಷಿಯಿಂದ ಬಂದಿರಿ. ನೀವು ಒಬ್ಬೊಬ್ರು ಒಂದೊಂದು ನೂರು ಜನರಿಗೆ ಸಮಾನ. ಇಲ್ಲಿ ಐವತ್ತು ಜನ ಇದ್ದಾರೆ ಅಂದ್ರೆ ಐದು ಸಾವಿರ ಜನರಿದ್ದಷ್ಟು ಹ್ಮ್ ಬಲ ಇದೆ. ನೀವು ಇದನ್ನ ಯಾವತ್ತು ಎಷ್ಟೋ ಜನರಿಗೆ ಅವತ್ತು ಹೋಗಿದ್ವಿ ಶಾರದಕ್ಕೋರ್ ಮನೆಯೊಳಗೆ, ಜಿಡಿಭಟ್ ಮಾಸ್ಟರ್ ಮನೆಯೊಳಗೆ ಗೀತರಾಮಾಯಣ ಆಗಿತ್ತು, ಎಷ್ಟು ಚೆನ್ನಾಗಾಗಿತ್ತು ಹೇಳುದು ನಿಮ್ಮ ಮನಪಟದಲ್ಲಿ ಯಾವಾಗ್ಲೂ ಇರುತ್ತದೆ, ಗೊತ್ತು ನನಗೆ. ಹಾಗಾಗಿ ಆ ಈ ಸನಾತನ ಧರ್ಮ ನಡ್ಕೊಂಡು ಹೋಗ್ಬೇಕು ಅಂತಂದ್ರೆ ನಮ್ಮ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಇವುಗಳೆಲ್ಲ ಮನೆ ಮನೆಯಲ್ಲಿ ಅರಿವಿಗೆ ಬರುವಂಗಾಗ್ಬೇಕು. ನಮ್ಮ ಮುಂದಿನ ತಲೆಮಾರಿಗೆ ಇದನ್ನ ನಾವು ಹಸ್ತಾಂತರಿಸ್ಬೇಕು. ನಾವು ಅಷ್ಟೇ ಕೇಳ್ಕೊಂಡು ನಾವು ಹೋಗೋದಲ್ಲ, ಅದನ್ನ ನಮ್ಮ ಮಕ್ಕಳಿಗೂ ಕೂಡ ತಿಳಿಸಿ ಹೇಳುವ ಪ್ರಯತ್ನವನ್ನ ಮಾಡ್ಬೇಕು. ಹೇಳ್ತಾ ವಿಧಾನಿಸ್ಕೊಳ್ತಾ ನೀವೆಲ್ಲರೂ ಬಂದಿದ್ದಕ್ಕೆ ತುಂಬಾ ಸಂತೋಷ ಆಗಿದೆ. ಎಲ್ಲರೂ ಅಲ್ಪೋಪಹಾರವನ್ನ ಸ್ವೀಕರಿಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ತಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆ ಅಲ್ ನಿನ್ನೆ ಅಷ್ಟೇ ಹೇಳಿದೆ, ಸಚಿನ್ ನಾಯಕ್ರಿಗೆ ಧ್ವನಿವರ್ಧಕ ಬೇಕಾಗಿತ್ತು ನಮಗೆ ಅಂತ ಸ್ವಯಂ ದೇವಸ್ಥಾನದಲ್ಲಿ ಅವರು ಕಾರ್ಯಕ್ರಮಕ್ಕೆ ತಗೊಂಡು ಬಂದಿದ್ರು. ಅಡ್ಡಿಲ್ಲ ಅಂತ ಹೇಳ್ಕೊಂಡು ಸಕಾಲದಲ್ಲಿ ತಂದು ಈ ಸುಂದರ ಕಾರ್ಯಕ್ರಮವನ್ನ ಇನ್ನೂ ಸುಂದರ ಆಗ್ಲಿಕ್ಕೆ ಅನುವು ಮಾಡಿಕೊಟ್ಟ ಸಚಿನ್ ನಾಯ್ಕ್ ಸಹೋದರರಿಗೂ ಕೂಡ ಆಭಾರಿಯಾಗಿದ್ದೇನೆ. ಎಲ್ಲರಿಗೂ ವಂದನೆಗಳು. ಜೈ ಶ್ರೀರಾಮ್.